ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಮನೆಯೊಂದು ಮೂರು ಬಾಗಿಲು. ಹೌದು, ಇದು ಸದ್ಯ ರಾಜ್ಯ ಬಿಜೆಪಿಯ ಪರಿಸ್ಥಿತಿ. ರಾಜ್ಯ ಸರ್ಕಾರದ ವಿರುದ್ಧ ಪಾದಯಾತ್ರೆ ಹೋರಾಟ ಉತ್ಸವ ಕಮಲ ಪಳಾಯದಲ್ಲಿ ಮೇಲ್ನೋಟಕ್ಕೆ ಕಾಣಸಿಕ್ಕಿದ್ರೂ ಆಂತರಿಕವಾಗಿ bjp ಒಡೆದ ಮನೆಯಾಗಿದೆ. ಪಕ್ಷದ ರಾಜ್ಯಾಧ್ಯಕ್ಷ byvijayendra team ಒಂದು ಕಡೆಯಾದ್ರೆ ರೆಬಲ್ ಶಾಸಕ ಬಸನಗೌಡ ಪಾಟೀಲ್ yathnal ಬಣ ಮತ್ತೊಂದು ಕಡೆ. ಇದನ್ನೆಲ್ಲವನ್ನ ಮೀರಿ ಸಂಘನಿಷ್ಠ ಅಥವಾ ಹೈಕಮಾಂಡ್ ನಿಷ್ಠ ಬಣ ಮಗದೊಂದು ಕಡೆಯಾಗಿದೆ. bjp ರಾಜ್ಯಾಧ್ಯಕ್ಷ byvijayendra ಆಯ್ಕೆ ಸಂದರ್ಭದಲ್ಲೇ ಭುಗಿದೆದ್ದ ಅಸಮಾಧಾನ ಇನ್ನೂ ಆರಿಲ್ಲ. ಪಕ್ಷದ ರಾಜ್ಯಾಧ್ಯಕ್ಷರ ವಿರುದ್ಧ ಶಾಸಕ ಬಸನಗೌಡ ಪಾಟೀಲ್ yathnal ಅವರು ಬಹಿರಂಗವಾಗಿಯೇ ಗುಡುಗಿದ್ರು. ಅವರಿಗೆ ಸಾಥ್ ನೀಡುವವರು ವಲಸೆ ಶಾಸಕ ರಮೇಶ್ ಜಾರಕಿಹೊಳಿ. ಸದ್ಯ ಈ ತಂಡ ವಿಸ್ತರಣೆ ಆಗುತ್ತಿದೆ. ಮಾಜಿ ಸಂಸದ ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಶಾಸಕ ಬಿಪಿ ಹರೀಶ್ ಕೂಡ ಸೇರ್ಪಡೆಯಾಗಿದ್ದಾರೆ. ಈ ಭಿನ್ನ ರಾಗಕ್ಕೆ ವಿಧಾನಸಭೆ ಉಪನಾಯಕ ಅರವಿಂದ್ ಬೆಲ್ಲದ್ ಪರೋಕ್ಷವಾಗಿ ಬೆಂಬಲವನ್ನ ಕೂಡ ನೀಡಿದ್ದಾರೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.